ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Ertiga car ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್.
ಡೀಟೇಲ್ಸ್ ಹೇಳ್ತೀರಾ?
ಹೇಳಿ ಸರ್.
ಏನೈತ್ರಿ ಮಾಡಲು?
ಹನ್ನೆರಡು.
ಎರಡು ಸಾವಿರದ ಹನ್ನೆರಡು ಮಾಡಲು, V D I variant, white board.
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿರಿ ಸರ್ ತಾವು ಗಾಡಿಗೆ?
ಮೂರು ಸರ್.
ನೀವು ಮೂರನೇ ಓನರು, ತೊಗೊಳೋ ನಾಲ್ಕು ಓನರ್ ಆಗ್ತಾರೆ ರೀ.
ಹಾಂ, ನಾಲ್ಕನೇ ಓನರು.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಆಗಿದೆ ಸರ್.
ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಓಡೈತ್ರಿ?
ಹಾಂ.
ಓಕೆ ಸರ್, ಇದು ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಶೋರೂಮ್ ರೆಕಾರ್ಡಿಂಗ್ ಇದೆ ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರು?
ಏನಿಲ್ಲ ಸರ್, ಕ್ಲಿಯರ್ ಕ್ಲಿಯರ್ ಇದೆ ಸರ್.
ಓಕೆ, ಟೈರ್ ಕಂಡೀಷನ್ ಅವು ಇಲ್ಲ ರೀ, ಆರಾಮಾಗಿ ಓಡಿಸ್ಕೋಬೋದಲ್ಲ, ಒಂದು ಐವತ್ತು ಅರವತ್ತು ಪರ್ಸೆಂಟ್ ತನಕ ಐತಲ್ಲ ರೀ?
ಆರಾಮಾಗಿ ಓಡಿಸ್ ಸರ್, ಓಡಿಸ್ಬೋದು ಸರ್. ನಾವೇ ಓಡಿಸ್ತಾ ಇದ್ದಿದ್ದು ಮನೆಯದು, ನಮ್ಮ ಮನೆ ಹತ್ರ ಜಾಗ ಇಲ್ಲ ಅಂದು ನಾವು ಕ ಸೇಲಿಕ್ಕಿರೋದು ಇವಾಗ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ನಮ್ಮದು ಓನು ನಾವು. ಫಸ್ಟ್ ಕ್ಲಾಸ್ ಗಾಡಿ ಇದೆ ಸರ್, ಏನು ಐದು ರೂಪಾಯಿ ಖರ್ಚು ಮಾಡೋಂಗಿಲ್ಲ ಅದ್ರಿಗೆ.
ಓಕೆ, ಅಷ್ಟು ಕ್ಲೀನಾಗಿ ಇಟ್ಟಿದ್ರೆ ಗಾಡಿ ಮಾತ್ರ.
ಅಷ್ಟು ಕ್ಲೀನಾಗಿ ಇಟ್ಟಿದ್ರೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇದೆಯಾ ಪ್ರಾಬ್ಲಮ್ಮು?
ಏ ಏನಿಲ್ಲ ಸರ್, ಏನಿಲ್ಲ ಸರ್. ಸ್ವಂತ ನಾನೇ ಓಡ್ಸೋದು ಸರ್, ನಾನೇ ಓಡಿಸೋದು.
ಏನೂ ಇಲ್ಲ ರೀ? ಹೌದಾ?
ಹೌದು ಸರ್, ನಾನೇ ಓಡಿಸೋದು.
ಓಕೆ
ಯಾ ಏನು ಇವಾಗಿಂದ ಏನು ಅದ್ರಿಗೆ ಯಾರಿಗೆ ನಾವು ಟಚ್ ಮಾಡಿಲ್ಲ ಸರ್ ಗಾಡಿಗೆ. ಅದು ಹೆಂಗಿದೆ ಹಂಗೆ ಇದೆ.
ಓಕೆ, ಏನು ಬರುತ್ತೆ ಮೈಲೇಜಲ್ಲಿ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ?
ಹದಿನೈದು ಬರುತ್ತೆ ಸರ್.
ಹಾಂ ರೀ?
ಹದಿನೈದು.
ಹದಿನೈದು ತನಕ ಬರ್ತೈತ್ರಾ?
ಹೌದು ಸರ್.
ಓಕೆ, ಡೀಸೆಲ್ ವೇರಿಯಂಟಾ?
ಡೀಸೆಲ್ ಗಾಡಿ ಸರ್.
ಓಕೆ ಸರ್, ಒಳಗಡೆ ಗಾಡಿಗೆ ಇಂಟೀರಿಯರ್ ಎಲ್ಲ ಏನೇನು ಬರ್ತೈತೆ ಅಂದರೆ power steering, power window, A C work, music system ಇದು ಎಲ್ಲ ವರ್ಕೆಲ್ಲ ಐತ್ರಿ?
ವರ್ಕಿದೆ ಸರ್, ಕ್ಲೀನಾಗಿದೆ ಸರ್, ವರ್ಕ್ ಇದೆ ಸರ್.
ಓಕೆ ಓಕೆ, ಶೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿರಿ?
ಹಾಂ, ಓಕೆ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಐತ್ರಿ?
ಎಫ್ ಸಿ ಇನ್ನೂ ಎರಡು ವರ್ಷ ಇದೆ.
ಹಾಂ.
ಪಾಸಿಂಗು ಇದು ಪಾಸಿಂಗ್ ಎರಡು ವರ್ಷ ಇದೆ, ಇನ್ಶೂರೆನ್ಸು ನಾಲ್ಕು ತಿಂಗಳಿದೆ ಸರ್.
ನಾಲ್ಕು ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ?
ಹೌದು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತಾರೆ ಪ್ರೈಸ್ ವೆಹಿಕಲ್ಗೆ?
ನಾವು ಐದು ಲಕ್ಷ ಮಾಡ್ತಾ ಇದು ಮಾಡ್ತಾ ಇದೀವಿ. ಬಂದರೆ ಏನೋ ಒಂದು ಕ ಕ ಏ ಆ ಕಡೆ ಈ ಕಡೆ ಮಾಡಿಕೊಟ್ಬಿಡೋಣ ಸರ್.
ಹಾಂ. ಓಕೆ, ಮಾಡಲು ಎರಡು ಸಾವಿರದ ಹನ್ನೆರಡು ಮಾಡಲು, ತಾವು ತರ್ಡ್ ಓನರು, ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ, ಹೌದಾ?
ಹೌದು ಸರ್, ಹೌದು ಸರ್.
ರೇಟ್ ಹೇಳಕತ್ತಿದ್ದು ಐದು ಲಕ್ಷ ಹೇಳಕತ್ತೀರಿ, ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ.
ಮಾಡಿಕೊಡ್ತೀನಿ ಸರ್, ಮಾಡಿಕೊಡ್ತೀನಿ ಸರ್.
ಅಂದರೆ ಒಂದು ರೇಟ್ ಏನು ಮಾಡ್ಕೊಡ್ತೀರಿ ಮಾಡಿಕೊಡ್ತೀರಿ ಎಕ್ಸಾಕ್ಟ್ಲಿ ರೇಟು?
ಒಂದು ಎಪ್ಪತ್ತು ಗಂಟೆ ಮಾಡ್ಕೊಡ್ತೀನಿ ಸರ್, ನಾಲ್ಕು ನಾಲ್ಕು ಎಪ್ಪತ್ತು ಸಾವಿರ.
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಮಾಡಿಕೊಡ್ತೀರಿ?
ಎಪ್ಪತ್ತು ಸಾವಿರ ಮಾಡ್ಕೊಡ್ತೀನಿ ಸರ್.
ಓಕೆ, ಗಾಡಿ ತೊಗೊಂಡ್ರು ಆರಾಮಾಗಿ ಓಡಿಸ್ಕೋಬೋದಲ್ಲ ರೀ ಸರ್, ಏನೂ ಕೆಲಸ ಮಾಡಬೇಕಂತ ಅವಶ್ಯಕತೆನೇ ಇಲ್ಲ.
ಆರಾಮಾಗಿ ಓಡ್ಬೋದು ಸರ್, ಏನು ಕೆ ಒಂದು ರೂಪಾಯಿ ಖರ್ಚು ಮಾಡೋಂಗೆ ಏನಿಲ್ಲ ಸರ್, ಕ್ಲೀನಾಗಿದೆ ಸರ್.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
ಇಲ್ಲ ಸರ್, ಏನು ಮಾಡಿಲ್ಲ ನಾನು.
ಓಕೆ, ಇದ್ದಟ್ರಾಗೆ.
ಬರೀ ಅದು ಸೌಂಡ್, ಅದು ಸ್ಪೀಕರು ಸೌಂಡ್ ಬಾಕ್ಸ್ ಹಾಕಿದ್ದೀರಿ, ಅದೇನಿಲ್ಲ ಸರ್ ಅದು.
ಹ್ಞೂ
ಚಿಕ್ಕ ಚಿಕ್ಕ ಕೆಲಸಕ್ಕೆಲ್ಲ ಅದೆಲ್ಲ ಹೇಳಿದರೆ ಒಳ್ಳೆ ಇಲ್ಲ ಸರ್ ಅದು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಹಾಕೇ ಹಾಕಬೇಕು, ಗಾಡಿ ತಗೊಂಡ ಮೇಲೆ ಹಾಕೇ ಹಾಕಬೇಕು.
ಓಕೆ ಸರ್.
ಅದೆಲ್ಲ ಇದೆ ನನ್ನ ಗಾಡಿನಲ್ಲಿ ಎಲ್ಲ ಇದೆ ಸರ್.
ಓಕೆ, ಇದ್ದಿದ್ದೆಲ್ಲ ಮೇಂಟೈನಾಗಿ ಮಾಡಿದ್ದೀರಾ ಗಾಡಿ ಮಾತ್ರ?
ಮೇಂಟೈನ್ ಮಾಡಿದ್ದೀನಿ ಸರ್. ಆಯಲ್ ಗೀಲ್ ಮೊನ್ನೆನೇ ಆಗಿ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಸರ್ವಿಸ್ ಮಾಡಿದ್ದೀನಿ, ಆಯಲು ಇಂಜಿನ್ ಸರ್ವಿಸ್ ಎಲ್ಲ ಮಾಡಿಸಿದ್ದೀನಿ ಶೋರೂಮ್ನಲ್ಲಿ.
ಎಲ್ಲ ಎಲ್ಲ ಮಾಡಿಸಿ ಅಗದಿ ಕ್ಲಿಯರಾಗಿ ಇಟ್ಕೊಂಡಿರಿ ಗಾಡಿ.
ಹೌದು ಸರ್.
ಓಕೆ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳಿದ್ರಲ್ಲ, ಇದು ಫೈನಲ್ ರೇಟೇ ಮಾಡ್ತೀರಾ ಏನು ನಾಲ್ಕು ಎಪ್ಪತ್ತರಾಗ ಇನ್ನೂ ಕಡಿಮೆ ಮಾಡುವಂಥದ್ದು ಮಾಡ್ತೀರಾ ಅಲ್ಲಿ ಹತ್ತಿರ ಬಂದರೆ?
ಸರ್ ಬಂದು ಬಂದು ನೋಡಿದರೆ ನಾನು ಏನಾರ ಒಂದು ಕಡಿಮೆ ಮಾಡಿಕೊಡ್ಬೋದು ಸರ್.
ಓಕೆ, ಅದರಲ್ಲಿ ನೋಡಿ ಸಬ್ಸೈಡ್ ಮಾಡಿಕೊಡ್ತೀರಾ?
ಏ ಮಾ ಫೋನ್ ಫೋನ್ನಾಗ ಹೇಳಿದ್ರೆ ಆಗ ಆಗಲ್ಲ, ನೋಡಿದರೆ ಆಗಲ್ಲ. ಡೈರೆಕ್ಟ್ ಬಂದುಬಿಟ್ರೆ ನಾವು ಕೂಡ ಅವ್ರಿಗೆ ನೋಡಿಬಿಟ್ಟು ಏನಾರ ನಮಗೆ ಇಷ್ಟ ಬಂದುಬಿಟ್ರೆ ತೊಗೊಳಪ್ಪ ಒಂದು ಐದು ಹತ್ತು ಸಾವಿರ ನೀನೇ ಕಡೆ ತಿಂದು ಇಲ್ಲ ನನಗೆ ಕೊಡು, ಏನಾರ ಒಂದು ಮಾಡಿ ಕೊಟ್ಬಿಡೋಣ ಸರ್.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ಸರ್?
ಮುರುಡಿ ಪಳ್ಳ ಜ ಆರ್ ಟಿ ನಗರ್ ಸರ್.
ಬೆಂಗಳೂರಾ?
ಬೆಂಗಳೂರು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಮಾಡಿ ಕೊಡೋಣ ಸರ್, ಮಾಡಿಬಿಡೋಣ.
Okay okay sir, thank you.
ಸರಿ ಸರ್.